ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ. ಇತ್ತೀಚೆಗೆ ದರ್ಶನ್ ಅವ್ರ ಜೊತೆ ಇದ್ದವರು ಸರಿ ಇರಲಿಲ್ಲ, ಅವರ ಸುತ್ತ ಇದ್ದವರು ಅವರನ್ನು ತಿದ್ದುವಂಥ ಪ್ರಯತ್ನವನ್ನ ಮಾಡಿರಲಿಲ್ಲ, ನೀವು ಮಾಡಿದ್ದೇ ಸರಿ ಅಂತ ಹೇಳಿ ಭೇಷ್ ಅನ್ನೋರೇ ಇದ್ರು, ಅದೇ ಇವತ್ತು ಈ ಒಂದು ಅವಘಡಕ್ಕೆ ಕಾರಣ ಆಯಿತು ಅಂತ ಹೇಳಿ ಒಂದಷ್ಟು ಇಂಡಸ್ಟ್ರಿ ಮಂದಿ ಕೂಡ ಮಾತನಾಡ್ತಾ ಇದ್ದಾರೆ. ಹೌದಾ? ನೀವು ಕಂಡಾಗ ಅವ್ರ ಜೊತೆ ಇದ್ದವ್ರು ಯಾರು, ಈಗ ಇದ್ದವರು ಯಾರು? ಅವ್ರು ಮೊದಲಿದ್ದಂಥ ಗೆಳೆಯರನ್ನೆಲ್ಲ ಬಿಟ್ಟು ಬಿಟ್ಟಿದ್ರು, ಅವ್ರ ಜೊತೆ ಸೇರ್ತಿರ್ಲಿಲ್ಲ ಅಂತ ಕೇಳ್ಪಟ್ವಿ, ಹೌದಾ ಅಂತ ಹೇಳಿ.
ನೋಡಿ ಮೇಡಮ್ ಅವರೇ, ಇವಾಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಏನು ಮಾಡ್ತಾರೆ, ದೊಡ್ಡ ದೊಡ್ಡವ್ರ ಸಂಘ ಮಾಡ್ತಾರೆ. ಆದರೆ ದರ್ಶನ್ ಅವರು ಒಂದು ಯಾರೋ ಇವಾಗ 17 ಜನ ಆರೋಪಿಗಳಲ್ಲಿ ಅವರೊಂದು ಒಬ್ಬರು ಇಬ್ಬರು ಒಂದು ಸ್ವಲ್ಪ ವೆಲ್ ಸೆಟಲ್ಡ್ ಇರ್ಬೋದು, ಮಿಕ್ಕಿದವರೆಲ್ಲ ಬಡವರೇ. ನಾನು ನೋಡ್ದಂಗೆ ಅವರ ಆತ್ಮೀಯ ಸ್ನೇಹಿತರೆಲ್ಲ ನನಗೆ ಗೊತ್ತು, ಅರ್ಥ ಆಯಿತು. ಒಂದು ಇಬ್ಬರು ಮೂರು ಜನ ತುಂಬ ಕ್ಲೋಸ್ ನನಗೆ, ಅವರು ಬಡವರೇ. ಆದರೆ ಅವರು ಯಾವತ್ತಾಗಲಿ ಅವರು ಜಾಸ್ತಿ ಸೆಲೆಬ್ರಿಟಿಗಳು 10% ಇದ್ದರೆ 90% ಬಡವ್ರ ಫ್ರೆಂಡ್ಸ್ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾಯಿದ್ರು ಅವರು. ಇದು ಅವರಿಂದ ಆಗಿದೆ ಇವರಿಂದ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ತಾ ಇರೋದಲ್ಲ ಮೇಡಮ್ ಅವರೇ, ಕೆಲವರಿಗೆ ವೀಕ್ನೆಸ್ ಇರುತ್ತೆ ಅಂತ ಹೇಳಿದ್ನಲ್ಲ ನಾನು. ಈ ಘಟನೆನೂ ನೋಡೋದು ಹೇಳಿದ್ನಲ್ಲ ನಾನು, ನಮ್ಮ ಇದಕ್ಕಿಂತ ಮುಂಚೆ ನನ್ನ ಫ್ರೆಂಡ್ದು ಅದು ಕೂಡ ಅಷ್ಟು ಶ್ರೀಮಂತ ಫ್ರೆಂಡ್ನ ಸಾಯಿಸುವಂಥದ್ದು ಹೋಗಲ್ಲ, ಆ ಕುಡ್ದಾಗ ಏನೋ ಆಗ್ಬಿಡುತ್ತೆ. ಇದು ಘಟನೆ ಆಗಿದೆ ಆಗಿಲ್ಲ ಅಂತ ನಾನು ಆಗಿದೆ ಅಂತ ನಮಗೆ ಗೊತ್ತಿಲ್ಲ, ಆಗಿಲ್ಲ ಅಂತಲೂ ಗೊತ್ತಿಲ್ಲ. ಆದರೆ ಇದು ಆಗಿದ್ದರೆ ಇದು ಕುಡಿತದಿಂದ ಆಗಿರುತ್ತೆ. ಯಾವ ಸಹವಾಸ ನೀವು ಆ್ಯಕ್ಚುಲಿ ನೋಡಿ, ಅವರು ನಿಮ್ಮದು ಯಾವುದು ಸ್ಟೇಜ್ಗಳಲ್ಲಿ ಕೆಲವು ಸಲ ನೀವು ಮಾತಾಡಿರ್ತಾರೆ ಅವ್ರ ಹತ್ರ ಅನಿಸುತ್ತೆ. ಅವ್ರು ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಕೊಟ್ಟು ಮಾತಾಡ್ತಾರೆ. ಆಮೇಲೆ ಅವ್ರು ಯಾರೂ ನೀವು ಸ್ಟೇಜಲ್ಲಿ ತುಂಬ ಪೊಲೈಟ್ ಆಗಿರ್ತಾರೆ, ತುಂಬ.
ಸರಿ, ಹೆಣ್ಣು ಮಕ್ಳಿಗೆ ಗೌರವ ಕೊಡ್ತಾರೆ, ಓಕೆ. ಆದ್ರೆ ಇವಾಗ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಮತ್ತೆ ಎಗೈನ್ ಅವ್ರದ್ದು. ಅದರಲ್ಲಿ ಅವ್ರ ಸ್ವಂತ ಪ್ರೀತಿ ಮಾಡಿದಂಥ ಹೆಂಡತಿ, ಮನೆಗೆ ಬೆಳಕಾದಂಥ ಹೆಂಡತಿ, ವಿಜಯ ತಂದುಕೊಟ್ಟ ಹೆಂಡತಿ, ಲಕ್ಷ್ಮಿ ತಂದುಕೊಟ್ಟಂಥ ಹೆಂಡತಿಗೆ ಆ ರೀತಿ ಮಾತಾಡಿದ್ದು ಸರಿಯಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ ಸರ್.
ಇದು ಕರೆಕ್ಟು. ನಾನು ಫಸ್ಟೇ ಹೇಳಿದೆ ನಿಮಗೆ, ನಾನು ಬೆಳೆದಿದ್ದೆ ಸ್ಲಮ್ಮಲ್ಲಿ, ಅರ್ಥ ಆಯ್ತಾ? ಇದನ್ನು ಕ್ಲೀನಾಗಿ ತಿಳ್ಕೊಳ್ಳಿ. ಇದು ಒಳ್ಳೆ ಕ್ವಶನ್ ನನಗೆ, ನಾನು ಅಂದ್ಕೊಂಡಿದ್ದೆ, ನೀವೇ ಕೇಳಿದ್ರಿ. ಇದು ನೋಡಿ, ನಾವು ಸ್ಲಮ್ಮಲ್ಲಿ ಹುಟ್ಟಿದವ್ರಿಗೆ ಗೊತ್ತಿರುತ್ತೆ ಹೆಂಗೆ ಏನು ಅಂತಂದ್ಬಿಟ್ಟು. ಆ ಸ್ಲಮ್ಮಲ್ಲಿ ಬೆಳೆದವರು ನಾವು ಕೂಡ ಇವಾಗ ಫ್ರೆಂಡ್ಸ್ಗಳಿಗೆ ಅಮ್ಮ ಅಕ್ಕ ಅಂತಲೇ ಮಾತಾಡೋದು. ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ನಮಗೂ ಅವನೇ ನಮ್ಮನ್ನು ಅಂತ ಆ ಥರನೇ ಮಾತಾಡೋದು, ನಾವು ಅವ್ರಿಗೆ ಮಾತಾಡೋದು. ಸ್ಲಮ್ಮಲ್ಲಿರೋರ್ಗೆ ಗೊತ್ತಾಗುತ್ತೆ ಅದು. ಆ ಥರ ಮಾತಾಡಿದ ತಕ್ಷಣವೇ ಅವ್ರು ಕೆಟ್ಟವ್ರು ಅಂತಲ್ಲ. ನಿನ್ನ ಅಕ್ಕ ಅಂತ ಬೈದಿರ್ತಾರೆ, ನಮ್ಮ ಮನೆಗೆ ಬಂದರೆ ನಮ್ಮ ಅಕ್ಕನ ಅವ್ರ ಅಕ್ಕನಿಗಿಂತ ಹೆಚ್ಚು ಪ್ರೀತಿಯಿಂದ ನೋಡ್ಕೊಳ್ತಾರೆ, ಹೆಚ್ಚು ಗೌರವಿಸ್ತಾರೆ. ನಿಮ್ಮಮ್ಮ ಅಂತ ಬೈದಿರ್ತಾರೆ, ನಮ್ಮಮ್ಮನ ಬಂದರೆ ಅವ್ರ ತಾಯಿಗಿಂತ ಹೆಚ್ಚು ಗೌರವ ಕೊಡ್ತಾರೆ. ಅದು ಸರ್ವೇ ಸಾಮಾನ್ಯ. ತುಂಬ ಪ್ರೀತಿ, ತುಂಬ ಕ್ಲೋಸ್ ಆಗಿರೋರ ಹತ್ರ ಅಮ್ಮ ಅಕ್ಕ ಅಂತ ಮಾತಾಡೋದು ಸಹಜ. ಆ ಕೆಟ್ಟದ್ದು ಮಾತಾಡಿದ ತಕ್ಷಣವೇ ಕೆಟ್ಟವರಲ್ಲ, ಒಳ್ಳೇದು ಮಾತಾಡಿದ ತಕ್ಷಣ ಒಳ್ಳೆಯವರಲ್ಲ. ಎಷ್ಟೋ ಜನ ನೀವು ನೋಡಿ ತುಂಬ ಪೊಲೈಟಾಗಿ ಮಾತಾಡ್ತಾರೆ ಯಾರು ಶಿಕ್ಷಕರು, ಅವ್ರು ಎಷ್ಟೋ ಅವರು ಸ್ಟೂಡೆಂಟ್ಗಳ ಮೇಲೆ ಅತ್ಯಾಚಾರ ಆಗಿದೆ, ಎಷ್ಟೋ ಪೋಕ್ಸೋ ಕೇಸಲ್ಲಿ ಇದು ಟೀಚರ್ಗಳು ಒಳಗಡೆ ಇದ್ದಾರೆ ಅಲ್ವಾ? ಅವರು ತುಂಬ ಎಷ್ಟು ಪಾಠ ಮಾಡ್ತಾರೆ, ಎಷ್ಟು ಬೋಧನೆ ಮಾಡ್ತಾರೆ. ಆ ಥರ ನೀವು ಒಳ್ಳೇದು ಮಾತಾಡಿದ ತಕ್ಷಣ ಒಳ್ಳೆಯವರು, ಕೆಟ್ಟದ್ದು ಮಾತಾಡಿದ ತಕ್ಷಣ ಕೆಟ್ಟವರಲ್ಲ. ಅವ್ರು ಆ್ಯಕ್ಚುಲಿ ತುಂಬ ಕ್ಲೋಸ್ ಫ್ರೆಂಡ್ಸ್ ಹತ್ರ ದೊಡ್ಡ ದೊಡ್ಡ ಸ್ಟಾರ್ಗಳು ಕೂಡ ಅಮ್ಮ ಅಕ್ಕ ಅಂತ ಮಾತಾಡ್ತಾರೆ, ನಾನು ನೋಡಿದ್ದೀನಿ. ಅರ್ಥ ಆಯ್ತು, ಇವ್ರದ್ದು ಆಚೆಗಡೆ ಬಂದಿದೆ, ಅವ್ರದ್ದು ಆಚೆಗಡೆ ಬಂದಿಲ್ಲ. ಅಮ್ಮ ಅಕ್ಕ ಅಂತ ಮಾತಾಡಿದ ತಕ್ಷಣ ಅವ್ರು ಕೆಟ್ಟವರು ಅಂತ ನಾವು ನಿರ್ಧಾರ ಮಾಡಬೇಕಾಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.